ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೇಗೇ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನಿಲ್ಲಿ ಇವತ್ತು ಮಾಡ್ತಾಯಿದ್ದೀನಿ ಉಳಿದಿರುವಂಥ ಉಪ್ಪಿಟ್ಟಲ್ಲಿ ವಡೆ ಹೇಗೆ ಮಾಡೋದು ಅಂತ. ತುಂಬಾ ಈಸಿ ಮೆಥಡಲ್ಲಿ ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿರುತ್ತೆ. ನಾನಿಲ್ಲಿ ಒಂದು ಕಪ್ಪಷ್ಟು ಉಪ್ಪಿಟ್ಟು ಮಿಕ್ಕಿತ್ತು, ಅದನ್ನು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಕ್ಯಾರೆಟ್ ತುರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದೆರಡು, ಕರ್ಬೇವಿನ ಸೊಪ್ಪು, ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿ, ಅಂದರೆ ಒಂದು ಕಪ್ಪಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಕ್ಯಾರೆಟ್ ಅದನ್ನೆಲ್ಲ ತುರ್ಕೊಂಡು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೋಬೇಕು. ಇದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸಬ್ಸಿಗೆ ಸೊಪ್ಪು, ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ, ಆಮೇಲೆ ಜೀರಿಗೆ ಒಂದು ಅರ್ಧ ಸ್ಪೂನು, ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಆಮೇಲೆ ಜೀರಿಗೆ ಪೌಡ್ರು ಒಂದು ಸ್ವಲ್ಪ, ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಇಷ್ಟು ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಮಿನಿಮಮ್ ಒಬ್ರಿಗಾಗೋಷ್ಟು ಉಪ್ಪಿಟ್ಟು ಮಿಕ್ಕಿತ್ತು ಅಂದರೆ, ಇಲ್ಲ ಅಂದರೂ ಒಂದು 20 ವಡೆನಾದರೂ ಆಗುತ್ತೆ, ಒಂದು 20ರಿಂದ 25 ವಡೆ ಏನಾದರೂ ಆಗುತ್ತೆ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಇಲ್ಲಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನಾವು ಆಲ್ರೆಡಿ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಉಪ್ಪು ಹಾಕಿರ್ತೀವಲ್ವ, ಹಾಗಾಗಿ ಇದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಮಾತ್ರ ಹಾಕೋಬೇಕು. ಆಮೇಲೆ ನಾವು ಮೊದಲನೇದಾಗಿ ಉಪ್ಪಿಟ್ಟನ್ನ ಫುಲ್ಲು ಪುಡಿ ಮಾಡಿಟ್ಕೋಬೇಕು. ಉಪ್ಪಿಟ್ಟು ಹಿಂಗೆ ಮಾಡಿ ತಣ್ಣಗಾದಾಗ ಅದು ಸ್ವಲ್ಪ ಉಂಡೆ ಉಂಡೆ ಥರ ಇರುತ್ತೆ. ಹಾಗಾಗಿ ಉಪ್ಪಿಟ್ಟೆಲ್ಲ ಪುಡಿ ಮಾಡಿಟ್ಕೊಂಡು ನಾವೇನು ಉಪ್ಪು, ಖಾರ, ಕಡಲೆ ಹಿಟ್ಟು, ಕಾಯಿ ತುರಿ ಎಲ್ಲ ಹಾಕಿರ್ತೀವಿ, ಅದನ್ನೆಲ್ಲ ನೀಟಾಗಿ ಕಲಿಸ್ಕೋಬೇಕು ಫಸ್ಟು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಎಷ್ಟು ಬೇಕೋ ನೋಡ್ಕೊಂಡು ಹಾಕೋಬೇಕು. ಯಾಕಂದರೆ ಫುಲ್ ಹಾಕೋಬಿಟ್ರೆ ತೆಳ್ಳಗಾಗುತ್ತೆ. ನಾವು ಮಾಡ್ತಾಯಿರೋದು ವಡೆ, ಹಾಗಾಗಿ ಸ್ವಲ್ಪ ಮೈದಾ ಹಿಟ್ಟು ಚಪಾತಿ ಅಥವಾ ಗೋಧಿ ಚಪಾತಿಗೆ ನೀವು ಯಾವ ಹದದಲ್ಲಿ ಕಲಿಸ್ತೀರಾ ಅದೇ ಹದದಲ್ಲಿ ಸ್ವಲ್ಪ ತೆಳು ಇದ್ದರೆ ಸಾಕು. ಇವಾಗ ಇದನ್ನೆಲ್ಲ ಕಲಿಸ್ಕೊಂಡು ನಾವೇನು ಇದನ್ನು ಕಾಯ್ಕೊಂಡು ಕುತ್ಕೋಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ, ಸ್ವಲ್ಪ ನೆನೆಬೇಕು ಆ ಥರ ಏನೂ ಇಲ್ಲ. ಇವಾಗ ಆಲ್ರೆಡಿ ನಾನು ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಕೈ ಹಸಿ ಮಾಡಿಕೊಂಡು ನಾವು ಉಂಡೆ ಥರನಾದರೂ ಮಾಡ್ಕೋಬೋದು ಅಥವಾ ಈ ಥರ ವಡೆ ರೀತಿಲಾದರೂ ಮಾಡ್ಕೋಬೋದು. ನಾನಿಲ್ಲಿ ಬರೀ ಒಂದೆರಡು ಮೂರು ಮಾತ್ರ ಉಂಡೆ ಮಾಡಿಕೊಂಡೆ, ಮಿಕ್ಕಿರೋದೆಲ್ಲ ವಡೆ ರೀತಿಲೇ ಈ ಥರ ಮಾಡ್ಕೊಂಡಿರೋದು. ವಡೆ ರೀತಿಲಿ ಮಾಡಿದ್ರೇ ತುಂಬಾ ಟೇಸ್ಟಿಯಾಗಿ ಗರಿ ಗರಿಯಾಗಿ ಬರುತ್ತೆ. ಇವಾಗ ನಾನು ವಡೆ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕೂಡ ಇಲ್ಲಿ ಆಲ್ರೆಡಿ ಕಾದಿದೆ. ಇವಾಗ ಒಂದೊಂದೇ ಹಾಕೋಬೇಕು. ಆಮೇಲೆ ಈ ಥರ ಮಾಡಿದ್ರೆ ಬಾಣಲಿ ಇಟ್ಕೊಳ್ಳುತ್ತೆ, ಅಂದರೆ ವಡೆದು ಏನು ಹಿಟ್ಟಿರುತ್ತಲ್ಲ ಅದು ಇಟ್ಕೊಳ್ಳುತ್ತೆ ಅನ್ನೋ ಅವಶ್ಯಕತೆಯೂ ಇಲ್ಲ. ರವೆ ಹಾಕಿದಾಗ ಎಲ್ಲ ಪುಡಿ ಪುಡಿಯಾಗಿ ಬಿಟ್ಕೊಳ್ಳುತ್ತೆ ಅಂತಲೂ ಇಲ್ಲ. ತುಂಬಾ ನೀಟಾಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಕೂಡ ಬರುತ್ತೆ.
ನಾನಿಲ್ಲಿ ಎರಡು ಥರ ಮಾಡಿದ್ದೆ, ಒಂದು ಉಂಡೆ ರೀತಿಲಿ, ಇನ್ನೊಂದು ವಡೆ ಥರ. ವಡೆ ಥರ ಬರೀ ಒಂದು ಎರಡು ಮೂರು ಅಷ್ಟೇ ಮಾಡಿದೆ, ಮಿಕ್ಕಿರೋದೆಲ್ಲ ನಾನು ವಡೆ ರೀತಿಲಿ ಎಲ್ಲ ಮಾಡಿದ್ದೀನಿ. ಇವಾಗ ಮತ್ತೆ ಇನ್ನೂ ಒಂದು ಟ್ರಿಪ್ ಹಾಕ್ತಾಯಿದ್ದೀನಿ. ಆಮೇಲೆ ಮೀಡಿಯಮ್ ಉರಿ ಕೊಡಿ, ತುಂಬ ಸಣ್ಣ ಉರಿನೂ ಬೇಡ, ತುಂಬ ಹೈಯಲ್ಲಿ ಉರಿ ಕೂಡ ಬೇಡ. ತುಂಬ ಸಣ್ಣಗೆ ಕೊಟ್ಟರೆ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ, ತುಂಬ ಜೋರಾಗಿ ಉರಿ ಕೊಟ್ಟರೆ ಸೀದೋಗುತ್ತೆ. ಹಾಗಾಗಿ ಮೀಡಿಯಮ್ ಉರಿಲಿ ಈ ಒಂದು ಲೆವೆಲಾಗಿ ಕಲರ್ ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಇದ್ರ ಜೊತೆಗೆ ನೀವು ಪುದೀನ ಚಟ್ನಿನಾದರೂ ಮಾಡ್ಕೋಬೋದು, ಅಥವಾ ನಾನಿಲ್ಲಿ ಟೊಮೊಟೊ ಸಾಸ್ ಜೊತೆಗೇ ತುಂಬಾ ಟೇಸ್ಟಿಯಾಗಿ ಬಂತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.